ಈ ಒಂದು ಅನಂತಕುಮಾರ್ ಹೆಗಡೆ ಬಿಜೆಪಿ ನಾಯಕರಾದ ಅನಂತ್ ಕುಮಾರ್ ಅನಂತ್ ಕುಮಾರ್ ಹೆಗಡೆ ಲೋಕಸಭಾ ಸದಸ್ಯರು ಮತ್ತು ಆ ಪಕ್ಷದ ಮಾಜಿ ಸಚಿವರು, ಇವರು ಒಂದು ಹೇಳಿಕೆಯನ್ನ ಅನೇಕ ಬಾರಿ ಸಚಿವರಾಗಿದ್ದೂ ಕೊಟ್ಟಿದ್ರು, ಈಗ ಸಂಸದರಾಗಿಯೂ ಕೊಡ್ತಾ ಇದ್ದಾರೆ. ಅವರು ಮಾತ್ರ ಅಲ್ಲ, ಅವರ ಪಕ್ಷದ ಇತರ ನಾಯಕರುಗಳು ಕೂಡ ಸತತವಾಗಿ ಈ ದೇಶದ ಸಂವಿಧಾನವನ್ನ ನಾವು ಬದಲಾವಣೆ ಮಾಡ್ತೇವೆ. ಅನೇಕ ಬಾರಿ ಅನೇಕ ಸಂದರ್ಭಗಳಲ್ಲಿ ಅನೇಕ ಹೇಳಿಕೆಗಳು ಉತ್ತರ ಕನ್ನಡದಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದಂತಹ ಅನಂತ್ ಕುಮಾರ್ ಹೆಗಡೆ ಅವರು ಇವತ್ತು ಮೋದಿಜಿ ಅವರಿಗೆ ನಾಲ್ನೂರು ಸೀಟುಗಳು ನಾವು ಕೊಡುಗೆ ಕೊಟ್ರೆ ನಾವು ನಾವು ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ.
ಅಯೋಗ್ಯ ಅನಂತಕುಮಾರ್ ಹೆಗಡೆಗೆ,
ಹಾಗಾಗಿ ಈ ಒಂದು ಸಂದರ್ಭದಲ್ಲಿ
ಅಯೋಗ್ಯ ಅನಂತಕುಮಾರ್ ಹೆಗಡೆಗೆ.
ಈ ಒಂದು ಸಂದರ್ಭದಲ್ಲಿ ಬಿಜೆಪಿಗೆ ನಾಲ್ನೂರು ಸೀಟ್ಗಳನ್ನ ಕೊಡಬೇಕು ಅಂತ ಹೇಳುವ ವಿನಂತಿಯನ್ನ ಮಾಡಿದ್ದಾರೆ. ಬಹುಶಃ ಈ ದೇಶದ ಅತ್ಯಂತ ಪ್ರಮುಖವಾದಂತ ಇವತ್ತು ಯಾವ ಅನಂತಕುಮಾರ್ ಹೆಗಡೆ ಅವರು ಸಂವಿಧಾನದ ಅಡಿಯಲ್ಲಿ ಚುನಾವಣೆಗೆ ನಿಂತು ಲೋಕಸಭೆಗೆ ಪ್ರವೇಶ ಮಾಡಿ ಮಂತ್ರಿ ಆಗಿದ್ದಿದ್ರೆ ಅಥವಾ ಈ ದೇಶದ ಉದ್ದಗಲಕ್ಕೂ ಇವತ್ತು ಒಂದು ವ್ಯವಸ್ಥೆ ನಿರ್ಮಾಣ ಆಗಿದ್ದಿದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚನೆ ಮಾಡಿದಂತಹ ದೇಶದ ಸಂವಿಧಾನ ಮತ್ತು ಆ ಸಂವಿಧಾನಕ್ಕೆ ಈ ದೇಶದ ನೂರ ಮೂವತ್ತೈದು ಕೋಟಿ ಜನರು ಕೂಡ ಬೆಂಬಲವಾಗಿ ನಿಂತು ಈ ದೇಶ ಪ್ರಜಾಪ್ರಭುತ್ವವನ್ನ ಅಂಗೀಕರಿಸಿ ಈ ದೇಶದ ಪ್ರಜೆ ಪ್ರಜಾಪ್ರಭುತ್ವದ ಉಳಿವೇ ಈ ದೇಶದ ಸಂವಿಧಾನ ಅಂತ ಹೇಳುವುದನ್ನ ಇವತ್ತು ನಾವು ನೆನಪಿಟ್ಕೊಳ್ಬೇಕಾಗ್ತದೆ. ಅನಂತಕುಮಾರ್ ಹೆಗಡೆ ಅವರು ಮಾತಾಡಿದಕ್ಕೆ ಇವತ್ತು ಅದಕ್ಕೆ ಪೂರಕವಾಗಿ ಅವರ ಪಕ್ಷದ ನಾಯಕರುಗಳು ಹಳ್ಳಿಯಿಂದ ಡೆಲ್ಲಿವರೆಗೆ ಹೇಳ್ತಾ ಇದ್ದಾರೆ, ಅನಂತಕುಮಾರ್ ಹೆಗಡೆ ಅವರು ಮಾತುಗಳು ಅದು ಅವರ ವೈಯಕ್ತಿಕವೇ ಹೊರತು ಅದು ಪಕ್ಷದ್ದಲ್ಲ ಅಂತ ಮಾತನ್ನ ಹೇಳ್ತಾರೆ.
ಬಂಧುಗಳೇ, ಬಿಜೆಪಿ ಪಕ್ಷದ ನಾಯಕರು ಒಂದು ವೇಳೆ ಆ ಮಾತು ವೈಯಕ್ತಿಕವಾಗಿರ್ತಕ್ಕಂಥ ಹೇಳಿಕೆ ಆಗಿದ್ದಿದ್ರೆ ಒಂದು ನಿಮಿಷದ ಒಳಗಾಗಿ ಅವರ ಪಕ್ಷದಿಂದ ಹೊರಗೆ ಹಾಕಿ ಸಂಸತ್ತು ಸಭಾದ ಸದಸ್ಯತ್ವವನ್ನ ಕಿತ್ತುಕೊಂಡು ರಾಜೀನಾಮೆಯನ್ನು ಪಡೆದು ಪಕ್ಷದಿಂದ ಕಿತ್ತು ಹಾಕತಕ್ಕಂಥ ಕೆಲಸ ಈ ಒಂದು ಪಕ್ಷದಿಂದ ಮಾಡ್ಲಿಕ್ಕಾಗಲಿಲ್ಲ. ಈ ಪಕ್ಷದ ಆರ್ ಎಸ್ ಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಅವರು ಈ ದೇಶದ ಸಂವಿಧಾನದಲ್ಲಿ ನಂಬಿಕೆಯನ್ನು ಕಳೆದುಕೊಂಡಿದ್ದಾರೆ ಅಂತ ಹೇಳುವುದಕ್ಕೆ ಈ ಹಿಂದೆ ದೇಶದ ಎಪ್ಪತ್ತೈದನೇ ಸ್ವಾತಂತ್ರ್ಯದ ದಿನಾಚರಣೆಯನ್ನ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಲೋಕಸಭೆಯಲ್ಲಿ ಒಂದು ಕೈಪಿಡಿಯನ್ನ ಕೊಡ್ತಾರೆ. ಆ ಕೈಪಿಡಿಯಲ್ಲಿ ಸೆಕ್ಯುಲರಿಸಂ, ಜಾತ್ಯತೀತ ಎಂಬ ವರ್ಡ್ ಅನ್ನ ತೆಗೆದು ಹಾಕಿ ಸಂವಿಧಾನದ ಕೈಪಿಡಿಯನ್ನ ವಿತರಣೆ ಸಂಸದರಿಗೆ ಮಾಡ್ತಾರೆ. ಅದರ ಅರ್ಥ ಈ ದೇಶದ ಸಂವಿಧಾನದಲ್ಲಿ ಬಿಜೆಪಿ ಅವರಿಗೆ ನಂಬಿಕೆ ಇಲ್ಲ. ಯಾವಾಗ ದೇಶದ ಸಂವಿಧಾನದಲ್ಲಿ ನಂಬಿಕೆ ಇಲ್ವೋ ಅಂತ ಪಕ್ಷ ಈ ದೇಶವನ್ನು ಆಳ್ಲಿಕ್ಕೆ ನಾಲಾಯಕು. ಹಾಗಾಗಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಜೀನಾಮೆ ನೀಡಬೇಕು, ನೀಡಲೇಬೇಕು, ನೀಡಲೇಬೇಕು. ಧಿಕ್ಕಾರ, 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 ಧಿಕ್ಕಾರ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನೀಡಲೇಬೇಕು, ನೀಡಲೇಬೇಕು. ಬಂಧುಗಳೇ, ಈ ದೇಶದ ಭವಿಷ್ಯದ ಅಡಿಗಲ್ಲನ್ನ ಅಲ್ಲಾಡಿಸ್ತಕ್ಕಂಥ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮತ್ತು ಅವರ ಎಲ್ಲ ಸಚಿವ ಸಂಪುಟದವರಿಗೆ ಏನಾದರೂ ನೈತಿಕತೆ ಇದ್ರೆ, ಈ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇದ್ದಿದ್ದಿದ್ರೆ, ನಮ್ಮ ಪಕ್ಷದಲ್ಲಿ ಆಗಿದ್ರೆ ಅರ್ಧ ಗಂಟೆ ಒಳಗಡೆ ರಾಜೀನಾಮೆ ತಗೊಂಡು ಅವರನ್ನು ಪಕ್ಷದಿಂದ ಹೊರಗೆ ಹಾಕ್ತಾ ಇದ್ರು. ಆದರೆ ಬಿಜೆಪಿಯವರು ಅವ್ರನ್ನ ಸತತವಾಗಿ ಬೆಂಬಲ ಮಾಡ್ಕೊಂಡು ಬಂದಿದ್ದಾರೆ. ಈ ಹಿಂದೆ ಜಂತರ್ ಮಂತರ್ನಲ್ಲಿ ಒಂದು ದೊಡ್ಡ ಪ್ರತಿಭಟನೆ ಆಗ್ತದೆ. ಆರ್ ಎಸ್ ಎಸ್ ಮತ್ತು ಅದರ ಸಂಘಟಕರು ಅವರು ಸಂವಿಧಾನದ ಪ್ರತಿಯನ್ನ ಸುಡ್ತಾರೆ. ಆದರೆ ಬಿಜೆಪಿಯವರು ಶಬ್ದ ತಕರಾರು ಎತ್ತೋದಿಲ್ಲ, ತಕರಾರು ಎತ್ತೋದಿಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಈ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ. ಅವರು ಗೋಡ್ಸೆ ವಂಶದ ಪದ್ಧತಿಯ ಮೇಲೆ ನಂಬಿಕೆ ಇಟ್ಟಂತವರು. ಈ ದೇಶದ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಮಹಾತ್ಮ ಗಾಂಧಿ ಅವರನ್ನ ಕೊಂದಿರ್ತಕ್ಕಂಥ ಪಕ್ಷದ ಅವರು ಆರಾಧನೆ ಮಾಡ್ತಕ್ಕಂಥವರು. ಅಂತವರು ಈ ದೇಶದ ಸ್ವಾತಂತ್ರ್ಯದ ಬಗ್ಗೆ ನಂಬಿಕೆ ಇರುವುದಾದ್ರೂ ಹೇಗೆ? ಹಾಗಾಗಿ ಅವರಿಗೆ ಅಭಿವೃದ್ಧಿಯಲ್ಲಿ ನಂಬಿಕೆ ಇಲ್ಲ, ಈ ದೇಶದ ಯಾವುದೇ ಸಾಮಾಜಿಕ ಬಡ ಜನರ ಮೇಲೆ ಅವರಿಗೆ ನಂಬಿಕೆ ಇಲ್ಲ. ಈ ದೇಶದ ಅಭಿವೃದ್ಧಿ ಮತ್ತು ಸಮಾಜದ ಕಟ್ಟಕಡೆ ಜನರ ಬಗ್ಗೆ ಅವರಿಗೆ ಅಭಿವೃದ್ಧಿ ನಂಬಿಕೆ ಇಲ್ಲ. ಈ ದೇಶದ ರೈತರ ಬಗ್ಗೆ ಅವರಿಗೆ ಕಳಕಳಿ ಇಲ್ಲ. ಈ ದೇಶ ವಿರೋಧಿ ಶಕ್ತಿಗಳಿದ್ದಾರೆ. ಯಾರು ಈ ದೇಶವನ್ನ ವಿಭಜನೆ ಮಾಡ್ತಾರೆ, ಯಾರು ಜಾತಿ ಧರ್ಮದ ಹೆಸರಿನಲ್ಲಿ ಈ ದೇಶವನ್ನು ವಿಭಜನೆ ಮಾಡ್ತಾರೆ, ಅಂತವರನ್ನ ಬೆಂಬಲಿಸಿಕೊಂಡು ಬಂದಿರ್ತಕ್ಕಂಥ ಬಿಜೆಪಿ ಪಕ್ಷ ಇವತ್ತು ಸಮಾಜ ಸಂಸದರಾಗಿರ್ತಕ್ಕಂಥ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರು, ಕುಮಾರಿ ಅಲ್ವಾ, ಶ್ರೀಮತಿ ಅಲ್ಲ, ಕುಮಾರಿ ಶೋಭಾ ಕರಂದ್ಲಾಜೆ ಅವರು, ನಾನು ಪ್ರಶ್ನೆ ಮಾಡ್ತೇನೆ, ಯಾಕೆ ಸ್ವಾಮಿ ನೀವು ಅಧಿ ಅಧಿಕಾರದಲ್ಲಿ ಇದ್ರಲ್ವಾ, ಮಂತ್ರಿಗಳಾಗಿದ್ರಲ್ವಾ, ಕಟೀಲ್ ಅವರೇ ನೀವು ರಾಜ್ಯದ ಬಿಜೆಪಿ ಅಧ್ಯಕ್ಷರಾಗಿದ್ದೀರಲ್ವಾ, ಯಾಕೆ ನಿಮ್ಗೆ ಗೋ ಬ್ಯಾಕ್ ಅಂತಾರೆ? ನಿಮ್ಮ ಪಕ್ಷದ ಕಾರ್ಯಕರ್ತರೇ ನಿಮ್ಮನ್ನು go back Nalin Kumar Kateel, go back Shobha Karandlaje ಅಂತ ಬೊಬ್ಬೆ ಹಾಕ್ತಾರಲ್ಲ ನಿಮ್ಮ ಪಕ್ಷದ ಕಾರ್ಯಕರ್ತರು, ನಾಚಿಕೆ ಆಗಲ್ಲ ನಿಮ್ಗೆ? ನೀವು ಏನ್ ಹೇಳಿದ್ರಿ? ನಂಬರ್ ಒನ್ ಸಂಸದ, ನಂಬರ್ ಟೂ ಸಂಸದೆ, ನಂಬರ್ ಒನ್ ನಂಬರ್ ಟೂ ಸಂಸದೆಗೆ go back Nalini, go back Shobhakka ಅಂತ ಹೇಳ್ಬೇಕಾದ್ರೆ ಉಳಿದ ಸಂಸದರ ಗತಿ ಏನಪ್ಪಾ? ಏನು ದೊಡ್ಡ ಸಂಪಾದನೆ ಮಾಡಿದ್ದೀರಿ, ಏನು ಒಳ್ಳೆ ಸಂಪಾದನೆ, ಏನು ಒಳ್ಳೆ ಹೆಸರು ಮಾಡಿದ್ದೀರಿ, ನನಗೆ ಗೊತ್ತೇ ಇರ್ಲಿಲ್ಲ. ಬಿಜೆಪಿ ಅವರೇ go back, go back, go back ಅಂತ ಹೇಳ್ತೀರಲ್ವಾ, ಇದೇನಾ ನಿಮ್ಮ ಕತೆ? ಇದು ಕೊಟ್ರೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಅವರ ಸಹಾಯಕ್ಕೆ ಕೊಟ್ರೆ, ಅವರ ವಿದ್ಯುತ್ ಶಕ್ತಿಯನ್ನ ಬಿಲ್ಲನ್ನ ಕಟ್ಟಿದ್ರೆ ನೀವೇನ್ ಹೇಳ್ತೀರಿ? ಬಿಟ್ಟಿ ಭಾಗ್ಯಗಳು. ಏನ್ ಭಾಗ್ಯಗಳಂತೆ? ಬಿಟ್ಟಿ ಭಾಗ್ಯ ಅಂತ. ಐವತ್ತು ಪಕ್ಷದ ನಾಯಕರಿಗೆ ಸಂವಿಧಾನದಲ್ಲಿ ಭರವಸೆ ಇಲ್ಲವೋ ಅಂತ ಪಕ್ಷ ಈ ದೇಶದಲ್ಲಿ ಚುನಾವಣೆ ನಿಲ್ಲಲು ಅನರ್ಹ ಅಂತ ಹೇಳುವುದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಂದ್ರೆ ಆ ಸಂವಿಧಾನದ ಅಡಿಯಲ್ಲಿ ರಚನೆ ಆಗಿರ್ತಕ್ಕಂಥ ರಾಷ್ಟ್ರೀಯ ಪಕ್ಷವಾಗಿರ್ತಕ್ಕಂಥ ಬಿಜೆಪಿಯನ್ನು ಕೂಡಲೇ ಈ ದೇಶದ ರಾಷ್ಟ್ರಪತಿಗಳು ವಜಾ ಮಾಡಬೇಕು, ಆ ಪಕ್ಷವನ್ನ ತೆಗೆದುಹಾಕಬೇಕು ಲಿಸ್ಟಿಂದ. ಮತ್ತು.